Jaaji ಹಾಡನ್ನ ನೋಡೋ ತವಕ ನನಗೆ ಕೂಡ ಜಾಸ್ತಿ ಆಗ್ತಿದೆ. ಆದ್ರೆ ಅದಕ್ಕೂ ಮುನ್ನ ವಿದ್ಯುಕ್ತವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ದಯವಿಟ್ಟು ದರ್ಶನ್ ಸರ್ ಅವರು, ಹಾಗೆ Shylaja Nag ಮೇಡಮ್ ಅವರು, ಹರಿಕೃಷ್ಣರವರು, ಹಾಗೆ ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಬೇಕು, ವೇದಿಕೆಗೆ ಬರ್ಮಾಡ್ಕೊಳ್ಬೇಕು ಮೋಹನ್ ರಾಜು ಸರ್ ಅವರು ಹಾಗೆ ಸುನೀತಾ ಮೋಹನ್ ರಾಜು ಅವರು ಅಂತ ಕೋರ್ಕೊಳ್ತಾ ಇದ್ದೇನೆ, ಅಲಾಂಗ್ ವಿತ್ Jaaji. ಆ, ಹಾಗೆ ರಮೇಶ್ ರಾಜು ಸರ್ ಕೂಡ ದಯವಿಟ್ಟು ಜಾಯಿನ್ ಆಗಬೇಕು ನಮ್ಮ ಜೊತೆಗೆ. ಆಕ್ಸ್ಫರ್ಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ನ chairperson Ramesh Raju sir, yes yes. ಅಂತೆಯೇ ಪ್ರಕಾಶ್ ರಾಜು ಅವರು ಖ್ಯಾತ ಉದ್ಯಮಿಗಳು. ಅಲಾಂಗ್ ವಿತ್ ಈ ಒಂದು ಹಾಡು ಇಷ್ಟು ಚೆನ್ನಾಗಿ ಹೊರಹೊಮ್ಮಲಿಕ್ಕೆ ಮೂಲ ಕಾರಣೀಭೂತರು ಎಲ್ಲ ನಮ್ಮ ಟೀಮ್ ಅವರನ್ನ ಪ್ರೀತಿಯಿಂದ ವೇದಿಕೆ.